ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ವಿಧಾನ ಪರಿಷತ್ನಲ್ಲಿ BJPಗೆ ಟಕ್ಕರ್ ಕೊಟ್ಟ ಕಾಂಗ್ರೆಸ್. ಎಸ್ ಸ್ನೇಹಿತರೆ, ವಿಧಾನ ಪರಿಷತ್ನಲ್ಲಿ BJPಗೆ ಟಕ್ಕರನ್ನು ಕೊಟ್ಟಿದೆ ಕಾಂಗ್ರೆಸ್. ಈ ಮುಖಾಂತರ 4 ನಾಮನಿರ್ದೇಶನ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡಿದೆ. ರಾಜ್ಯಪಾಲರು ಇದಕ್ಕೆ ಅಂಕಿತವನ್ನು ಕೂಡ ಹಾಕಿದ್ದಾರೆ. ಆರತಿ ಕೃಷ್ಣ, ಜಕ್ಕಪ್ಪನವರ್, ರಮೇಶ್ ಬಾಬು ಮತ್ತು ಶಿವಕುಮಾರ್ 4 ಜನರನ್ನು ನಾಮನಿರ್ದೇಶನಗೊಂಡ ನಂತರ ಕಾಂಗ್ರೆಸ್ನ ಬಲ ವಿಧಾನ ಪರಿಷತ್ನಲ್ಲಿ ಇನ್ಕ್ರೀಸ್ ಆಗಿದೆ. ಸೊ 33ರಿಂದ 37 ತಲುಪಿದೆ. ಈ ಮುಖಾಂತರ BJP ಮತ್ತು JDSನ ಮೈತ್ರಿಕೂಟ ಏನು 29 + 1 30, BJP 30ನೇ ಸ್ಥಾನವನ್ನು ಹೊಂದಿದರೆ JDS 7 ಸ್ಥಾನವನ್ನು ಹೊಂದಿದೆ. ಈ ಮುಖಾಂತರ BJP ಮತ್ತು JDSನ ಮೈತ್ರಿಕೂಟ 37 ಸ್ಥಾನಗಳನ್ನು ಹೊಂದಿದರೆ ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ತನ್ನ ಸ್ವಂತ ಶಕ್ತಿಯಿಂದ 37 ಸ್ಥಾನಗಳನ್ನು ಪಡ್ಕೊಂಡಿದೆ. ಅದರ ಜೊತೆಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅವರು ಕೂಡ ಒಂದು ಸ್ಥಾನವನ್ನು ಗಳಿಸಿದ ಮುಖಾಂತರ ಹೋಗಿ ಸೊ ವಿಧಾನ ಪರಿಷತ್ನ ಸ್ಟ್ರೆಂತ್ ಇರ್ತಕ್ಕಂಥದ್ದು 75. ಸೊ ಕಾಂಗ್ರೆಸ್ 37 ಇದ್ದರೆ BJP ಮತ್ತು JDS 37 ಸ್ಟ್ರೆಂತನ್ನು ಹೊಂದಿದೆ. ಸೊ ಇವಾಗ ಕಾಂಗ್ರೆಸ್ ಮತ್ತು JDSನ ಏನು BJPಯ ಮೈತ್ರಿಕೂಟ ಸಮಬಲವನ್ನು ಹೊಂದಿದೆ ವಿಧಾನ ಪರಿಷತ್ನಲ್ಲಿ ಎನ್ನುವಂಥದ್ದು. ಸೊ ಪ್ರಸ್ತುತ ವಿಧಾನ ಪರಿಷತ್ನ ಸಭಾಪತಿಯಾಗಿರ್ತಕ್ಕಂಥದ್ದು BJPಯಿಂದ ಬಸವರಾಜ್ ಹೊರಟ್ಟಿ ಅವರು. ಸೊ ಬಸವರಾಜ್ ಹೊರಟ್ಟಿ ಅವರನ್ನು ಈಗ ಪದಚ್ಯುತಿ ಮಾಡುವಂಥ ಎಲ್ಲ ಅವಕಾಶ ಕಾಂಗ್ರೆಸ್ಗೆ ಒದಗಿ ಬಂದಿದೆ. ಈ ಮುಖಾಂತರ ತಮ್ಮದೇ ಆಗಿರ್ತಕ್ಕಂಥ ಪಕ್ಷದವರನ್ನು ವಿಧಾನ ಪರಿಷತ್ನ ಸಭಾಪತಿಯನ್ನಾಗಿ ಮಾಡಿಕೊಂಡಾಗ ಸೊ ಯಾವುದೇ ರೀತಿಯಾದಂತಹ ಬಿಲ್ಗಳನ್ನು ಕೂಡ ವಿಧಾನಸಭೆಯಲ್ಲಿ ಪಾಸ್ ಮಾಡಿಕೊಂಡಾಗೆ ವಿಧಾನ ಪರಿಷತ್ನಲ್ಲೂ ಕೂಡ ನಿರಾಯಾಸವಾಗಿ ಬಿಲ್ಗಳನ್ನ ಪಾಸ್ ಮಾಡ್ಕೋಬೋದು ಅನ್ನುವಂಥದ್ದು ರಾಜಕೀಯ ಚಾಣಾಕ್ಷತೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಪ್ರಸ್ತುತ ವಿಧಾನ ಪರಿಷತ್ನ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿಯವರು ವಿಧಾನ ಪರಿಷತ್ನಲ್ಲಿ ಸಭಾಪತಿಯಾಗಿ ಇದ್ದಾರೆ. ಅದು ಕೂಡ BJPಯಿಂದ ಅವರು ಆಯ್ಕೆಯಾಗಿದ್ದರು ಅನ್ನುವಂಥದ್ದು. ಬಟ್ ಪ್ರಸ್ತುತ ಕಾಂಗ್ರೆಸ್ ಮತ್ತು BJP JDS ಮೈತ್ರಿಕೂಟ ಸಮಬಲವನ್ನು ಹೊಂದಿರುವ ಕಾರಣ ಸೊ ಕಾಂಗ್ರೆಸ್ಗೆ ಏನಾದರೂ ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂತಹ ಲಖನ್ ಜಾರಕಿಹೊಳಿ ಅವರು ಏನಾದರೂ ಸಪೋರ್ಟನ್ನು ಮಾಡಿದರೆ ವಿಧಾನ ಪರಿಷತ್ನಲ್ಲಿ ಸಭಾಪತಿಯವರ ಕುರ್ಚಿ ಅಲ್ಲಾಡುತ್ತೆ. ಈ ಮುಖಾಂತರ ಕಾಂಗ್ರೆಸ್ನ ಸಭಾಪತಿಯಾಗಿರುವಂತಹ ಬಸವರಾಜ್ ಹೊರಟ್ಟಿ ಅವರನ್ನು ಪದಚ್ಯುತಿಯನ್ನುಗೊಳಿಸಿ ಕಾಂಗ್ರೆಸ್ ಪಕ್ಷದಿಂದ ಯಾರಾದರೂ MLCಯನ್ನು ಆ ಸ್ಥಾನದಲ್ಲಿ ಕೂರಿಸುವಂಥ ಎಲ್ಲ ಅವಕಾಶಗಳು ಕಾಣಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಇದಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿಯಾದಂತಹ ತೀರ್ಮಾನಗಳನ್ನು ಕೈಗೊಳ್ಳುತ್ತೆ. ಸೊ ಈ ಮುಖಾಂತರ ಬಸವರಾಜ್ ಹೊರಟ್ಟಿಯವರು ತಮ್ಮ ಸ್ಥಾನವನ್ನು ಕಳ್ಕೊಳ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಇನ್ ಕೇಸ್ ಏನಾದರೂ ಅವರು ಬಸವರಾಜ್ ಹೊರಟ್ಟಿಯವರು ಆಲ್ರೆಡಿ ಹೇಳ್ದಾಗೆ ತನ್ನ ಸ್ಥಾನವನ್ನು ಏನಾದರೂ ಪದಚ್ಯುತಿಗೊಳಿಸುವಂತಹ ಪ್ರಯತ್ನಗಳನ್ನು ನಡೀತರೆ ಸೊ ನಾನು ಇಮಿಡಿಯೇಟಾಗಿ ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದರೆ ಕಾದು ನೋಡಬೇಕಾಗುತ್ತೆ ಯಾವ ರೀತಿಯಾದಂಥ ರಾಜಕೀಯ ಸ್ಥಿತ್ಯಂತರ ಆಗುತ್ತೆ, ಯಾವ ರೀತಿಯಾದಂಥ ರಾಜಕೀಯ ಬದಲಾವಣೆ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. Thank you so much.